ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಿವಿಧ ಕಾರ್ಯಕ್ರಮಗಳು ಹಾಗೂ ಯೋಜನೆಗಳನ್ನು ಜನರಿಗೆ ತಲುಪಿಸುತ್ತಾ ಸರ್ಕಾರದ ನಡೆಸಲು ನೆರವಾಗುತ್ತಿರುವುದು ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದ ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತಿದ್ದರೂ ಕೂಡ NPS, OPSನಷ್ಟು ಎಷ್ಟೇ ಸಂಘ ಸಂಸ್ಥೆಗಳಿದ್ದರೂ ಕೂಡ ಸರ್ಕಾರಿ ನೌಕರರ ಸಮಸ್ಯೆಯ ಬಗ್ಗೆ MLAಗಳು, MLCಗಳು, MPಗಳಿಗೆ ನಮ್ಮ ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳನ್ನು ಹಾಗೂ ಶೀಘ್ರದಲ್ಲೇ ಪರಿಹಾರವನ್ನು ಒದಗಿಸಿಕೊಡಬೇಕು ಎಂಬ ಮನವಿಯನ್ನು ಕೂಡ ಸಲ್ಲಿಸುತ್ತಾ, ಅದರಲ್ಲೂ ಕೂಡ ಮೈಸೂರು ಜಿಲ್ಲೆ ಕರ್ನಾಟಕ ರಾಜ್ಯದ 224 ಚುನಾಯಿತ ಪ್ರತಿನಿಧಿಗಳನ್ನು ಒಳಗೊಂಡಂತೆ ಮನವಿ ಪತ್ರವನ್ನು ಸಲ್ಲಿಸಲು ನಿರ್ಧರಿಸಲಾಗುತ್ತದೆ ಎಂಬುದಾಗಿ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಯಾದ ಎಂ ರೇವಣ್ಣರವರು ತಿಳಿಸಿರುತ್ತಾರೆ.
ಸರ್, ಈಗ ನಿಮ್ಮದು ಪ್ರಮುಖ ಬೇಡಿಕೆಗಳೇನು?
ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಪ್ರಮುಖ ಬೇಡಿಕೆಗಳು ಮೂರಿದೆ ಸರ್. ಏನಪ್ಪ ಅಂದರೆ, ಈಗ ಏಳನೇ ವೇತನ ಆಯೋಗ ಜಾರಿಗಾಗಬೇಕು ಮತ್ತು NPS ರದ್ದಾಗಿ OPS ಅನುಷ್ಠಾನ ಬರಬೇಕು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ ಒಂದು ಅನುಷ್ಠಾನಗೊಳಿಸಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಕರ್ನಾಟಕದಲ್ಲಿ 2.5 ಲಕ್ಷ ಖಾಲಿ ಇರುವಂಥ ಹುದ್ದೆಗಳು ಭರ್ತಿಯಾಗಬೇಕು. ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಿ ಉದ್ಯೋಗ ಅವಕಾಶ ಆಗಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿರ್ತದೆ. ಇದರಲ್ಲಿ ಏಳನೇ ವೇತನ ಆಯೋಗ ಏನಪ್ಪ ಅಂದರೆ, 6 ಲಕ್ಷ ಜನಕ್ಕೆ ಏಳನೇ ವೇತನ ಆಯೋಗ ಜಾರಿ ಬರಬೇಕು ಅನ್ನೋ ಉದ್ದೇಶ ಏನಪ್ಪ ಅಂದರೆ, ಈ ಬಜೆಟಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಬಜೆಟ್ ಮಂಡಿಸಬೇಕು ಅಂತ ನಮ್ಮ ಒತ್ತಡ ಆಗಿರ್ತದೆ. ಮತ್ತು NPSಲ್ಲಿ ಆಯ್ಕೆಯಾಗಿರುವ, ನೇಮಕಾತಿಯಾಗಿರುವಂಥ 3 ಲಕ್ಷ ನೌಕರರು ಸಂಕಟದಲ್ಲಿ ಈಡಾಗಿದ್ದಾರೆ. ಅವರು OPS ಮಾಡಬೇಕು ಅನ್ನೋದೇ ನಮ್ಮ ಪ್ರಮುಖ ಬೇಡಿಕೆಯಾಗಿರ್ತದೆ. ನಮ್ಮ ಸರ್ಕಾರಿ ನೌಕರರು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿ ಕ್ಯಾನ್ಸರ್ ಇರ್ಬೋದು, ಮತ್ತು ಆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇರ್ಬೋದು, ಕಿಡ್ನಿ ವೈಫಲ್ಯ ಇರ್ಬೋದು, ಇನ್ನೂ ಮುಂತಾದ ಕಾಯಿಲೆಗಳಿಗೆ ಸರ್ಕಾರಿ ನೌಕರರು ತುತ್ತಾದಂಥ ಸಂದರ್ಭದಲ್ಲಿ ಆರ್ಥಿಕ ಸಂಕಟಕ್ಕೆ ಸಿಲುಕೊಳ್ತಾರೆ. ಆದ್ದರಿಂದ ನಾವು ಕರ್ನಾಟಕ ಆರೋಗ್ಯ ಸಂಜೀವಿನಿಯೂ ಸಹ ಆರೋಗ್ಯ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು ಎಂಬ ಉದ್ದೇಶದಿಂದ ನಾವು ಇದನ್ನು ಪ್ರಮುಖವಾದ ಬೇಡಿಕೆಗಳನ್ನು ಈಡೇರಿಸಿದ್ದೀವಿ. ಏನಪ್ಪ ಅಂದರೆ, ಈ ನಿರ್ಣಯ ಯಾವ ಕೈಗೊಂಡು ಅಂದರೆ, 6/1/2024ರಂದು ಮಂಡ್ಯ ಜಿಲ್ಲೆಯ ಅಂಬೇಡ್ಕರ್ ಭವನದಲ್ಲಿ ರಾಜ್ಯ ಅಧ್ಯಕ್ಷರಂಥ ಶ್ರೀಯುತ ಷಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಈ ಮೂರು ಬೇಡಿಕೆಗಳನ್ನು ನಾವು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾ ಸಚಿವರಿಗೆ ಮನವಿಯನ್ನು ಕೊಡಬೇಕು. ತಾಲೂಕು ಮಟ್ಟದಲ್ಲಿ ಎಲ್ಲ ತಾಲೂಕು MLAಗಳಿಗೆ ಆಯಾ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ವೃಂದದ ಅಧ್ಯಕ್ಷರು, ಪದಾಧಿಕಾರಿಗಳ ಒಗ್ಗೂಡಿಸಿ ಮನವಿಯನ್ನು ಕೊಟ್ಟು ಅವರಿಗೆ ಬಜೆಟಲ್ಲಿ ಮುಂದೆ ಬರುವ ಮಾರ್ಚಿ ಬಜೆಟ್ಟಿನಲ್ಲಿ ಈ ಇಷ್ಟು ಬೇಡಿಕೆಗಳ ಇದನ್ನು ಬಜೆಟಲ್ಲಿ ಮಂಡಿಸಬೇಕು ಅಂತೇಳಿ ಸರ್ಕಾರದ ಗಮನವನ್ನು ಸೆಳೀಬೇಕನ್ನೋ ಉದ್ದೇಶದಿಂದ ನಾವು ಈ ಒಂದು ನಿರ್ಣಯವನ್ನು ತಗೊಂಡಿದ್ದೀವಿ ಸರ್.
ಈಗ ನೀವು ಇಲ್ಲಿ ಜಿಲ್ಲೆ MLCಗಳಿಗೆ ಯಾವಾಗ ಮನವಿ ಪತ್ರ ಸಲ್ಲಿಸ್ತೀರಾ?
ಮೈಸೂರು ಜಿಲ್ಲೆಯಲ್ಲಿ ನಾವು ಮೈಸೂರು ಈಗ ಇವತ್ತು ತಾನೇ ನಮ್ಮ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ವೃಂದ ಸಂಘದ ಅಧ್ಯಕ್ಷರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ.
ಮೈಸೂರು ಜಿಲ್ಲೆಯಲ್ಲಿ
ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಏನಪ್ಪ ಅಂದರೆ, ನಾವು 16ನೇ ತಾರೀಕು 16/1/2024ರಂದು ಮೈಸೂರು ನಗರದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸಭೆ ನಡೀತಾ ಇದೆ. ಅದನ್ನು ಎಲ್ಲ MLAಗಳು, MLCಗಳು ಆ ಸಭೆಗೆ ಬರ್ತಾ ಇದ್ದಾರೆ. ಆದ್ದರಿಂದ ಮೂಡ ಆವರಣದಲ್ಲೇ ನಾವು ಮನವಿ ಪತ್ರವನ್ನು ಸಲ್ಲಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಒಂದು ಇದನ್ನು ಮಾಡಬೇಕು ಅಂತ ಎಲ್ಲ ಜಿಲ್ಲಾ ವೃಂದ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಶಾಖೆ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಅಲ್ಲಿಗೆ ಆಗಮಿಸಬೇಕು. ಆಗಮಿಸಿ ಮನವಿಯನ್ನು ಸಲ್ಲಿಸೋದಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಹೇಳ್ತಾ ಆ ದಿನದ ಕಾರ್ಯಕ್ರಮ ಅಲ್ಲಿ ನಾವು ಮನವಿ ಪತ್ರವನ್ನು ಸಲ್ಲಿಸಬೇಕು ಅಂತ ಇದ್ದೀವಿ ಸರ್.
ಈಗ ಎಷ್ಟು ಜನ ನೌಕರರಿದ್ದಾರೆ ನಿಮ್ಮ ಜಿಲ್ಲೆಯಲ್ಲಿ?
ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸುಮಾರು 28 ಸರ್ಕಾರಿ ನೌಕರರು ಬರ್ತಾ ಇದ್ದಾರೆ.
ನಿಮ್ಮ ಹೆಸರು ಹೇಳ್ಬಿಡಿ.
ನಾನು ರೇವಣ್ಣ, ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮೈಸೂರು. ಧನ್ಯವಾದಗಳು
ಈಗ ರೇವಣ್ಣವ್ರೆ, ಈಗ ನಿಮ್ಮದ್ರಲ್ಲಿ OPS, NPS ಅಂತ ಎರಡಿದೆ. ಎಷ್ಟು ಸಂಘಗಳಿದೆ ನಿಮ್ಮದ್ರಲ್ಲಿ ಇದರಲ್ಲಿ?
ಸರ್. ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವೃಂದ ಸಂಘಗಳು ಆ ಇಲಾಖೆಯಲ್ಲಿ ವೃಂದ ಸಂಘಗಳಂತಿರ್ತೇವೆ.
ಇಲ್ಲಿ ನಮ್ಮಲ್ಲಿ NPS OPS ಅಂತೇನಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅಂತ ರಾಜ್ಯ ಮಟ್ಟದಲ್ಲಿ ಒಂದು ಬಲಿಷ್ಠವಾದಂಥ ಮತ್ತು 6 ಲಕ್ಷ ಸರ್ಕಾರಿ ನೌಕರರ ಸಂಘ ಉಳ್ಳಂಥ ಸಂಘವಾಗಿರ್ತದೆ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ 183 ತಾಲೂಕುಗಳ ಶಾಖೆಗಳನ್ನು ಹೊಂದಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಒಂದೇ ಒಂದು ಬಲಿಷ್ಠವಾದಂಥ ಮತ್ತು ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಮಾದರಿಯಾದಂಥ ಸಂಘ ಒಂದಾಗಿರ್ತದೆ ಸರ್.
ಈಗ ಸಂಘ ಬಲಿಷ್ಠವಾಗಿದೆ ಅಂತ ಹೇಳ್ತೀರಾ, ಅವ್ರಿಗೆ ಸಂಕಷ್ಟ ಇದ್ದಾಗ ಯಾವ ಥರ ಅವ್ರಿಗೆ ಹೆಲ್ಪ್ ಮಾಡ್ತೀರಾ?
ಸಂಕಟ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ರಾಜ್ಯದಲ್ಲಿ ಸಂಕಟ ಎದುರಾದಂಥ ಸಂದರ್ಭದಲ್ಲಿ ಯಾವ ರೀತಿ ಸಹಾಯ ಮಾಡ್ತದೆ ಅಂತ ನೀವು ಕೇಳ್ತಾ ಇದ್ದೀರಿ. ನೋಡಿ, ಈಗ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಕೋವಿಡ್ ಸಂದರ್ಭದಲ್ಲಿ ಸಹಾಯ ಮಾಡಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಸಹಾಯ ಮಾಡಿದೆ. ಅದೇ ರೀತಿ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಪೀಡಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ಸಹಾಯ ಮಾಡಿದೆ. ಮತ್ತು ಪುಣ್ಯಕೋಟಿ ಯೋಜನೆಗೆ 50 ಕೋಟಿ ಸಹಾಯಧನವನ್ನು ಮಾಡಿದೆ. ಈ ರೀತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವು ರಾಜ್ಯದಲ್ಲಿ ಸಂಕಟ ಎದುರಾದಂಥ ಸಂದರ್ಭದಲ್ಲಿ ಮತ್ತು ರಾಜ್ಯ ಸರ್ಕಾರವು ಸಹಾಯ ಕೇಳಿದ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘವು ಸಹಾಯ ಮಾಡ್ತಾಯಿದೆ ಸರ್.